ಆತ್ಮೀಯ ಸ್ನೇಹಿತರೆ ಮತ್ತು ರೈತರ ಮಿತ್ರರೇ, krishi anubhavaಕ್ಕೆ ಸ್ವಾಗತ. ಇವತ್ತು ಲೋಕಾಪುರದ ಲೋಕೇಶ್ವರ ದೇವಸ್ಥಾನದ ಫೆಬ್ರವರಿ ಇಪ್ಪತ್ತೇಳು ಎರಡು ಸಾವಿರದ ಇಪ್ಪತ್ತೈದಕ್ಕೆ ಜಾತ್ರೆಗೆ ಎಲ್ಲ ಸಜ್ಜಾಗತ್ತ ಆಗಾಕತ್ತೈತಿ. ಈ ದೇವಸ್ಥಾನದ ಕುರಿತು ಕೆಲವು ವಿಷಯ ತಿಳಿದುಕೊಳ್ಳೋಣ ಬನ್ನಿ. ಈ ದೇವಸ್ಥಾನ ಈ ದೇವಸ್ಥಾನವನ್ನು ರಾಷ್ಟ್ರಕೂಟರು ನಿರ್ಮಿಸಿದರು ಅನ್ನೋ ಒಂದು ಕೆಲವು ಪುರಾವೆಗಳಿವೆ. ರಾಷ್ಟ್ರಕೂಟರ ಅರಸರ ಸಾಮಂತ ಅರಸ ಚಲ್ಲಕೇತನ ಮನೆತನದ ಅರಸನಾದ ವೀರಬಂಕಿಯ ದ್ವಿತೀಯ ಲೋಕಾದಿತ್ಯನು ತನ್ನ ತಂದೆ ವೀರಬಂಕೆಯ ನೆನಪಿಗೋಸ್ಕರ ಈ ಬಂಕಾಪುರ ಹಾಗೂ ತನ್ನ ಹೆಸರಿನಲ್ಲಿ ಲೋಕಾಪುರವನ್ನು ಏಕಕಾಲದೊಳಗನ ಕ್ರಿಸ್ತಶಕ ಎಂಟುನೂರ ತೊಂಬತ್ತೆಂಟರಲ್ಲಿ ಸ್ಥಾಪನೆ ಮಾಡಿದಂಥ ಈ ಒಂದು ಲೋಕೇಶ್ವರ ದೇವಸ್ಥಾನ. ಈ ದೇವಸ್ಥಾನದ ಈ ಇವತ್ತು ನೋಡ್ಬೋದು ನಾವು. ಇಲ್ಲಿ ಎಲ್ಲ ಬಣ್ಣಗಳ ಸುಣ್ಣ ಎಲ್ಲ ಹಚ್ಚಿ ರೆಡಿ ಮಾಡ್ತಾರೆ. ಫೆಬ್ರವರಿ ಇಪ್ಪತ್ತೇಳಕ್ಕೆ ಈ ಜಾತ್ರೆ ರಥೋತ್ಸವ ಐದು ದಿನದ ಕಾರ್ಯಕ್ರಮ ಎಲ್ಲ ನಡಿತೈತಿ. ಅದಕ್ಕಾಗಿ ಎಲ್ಲರಿಗೂ ಜಾತ್ರೆಗೆ ಸ್ವಾಗತ ಸ್ವಾಗತ ಕೋರುತ್ತಾ ಇವತ್ತಿನ ಈ ಬಣ್ಣ ಮತ್ತು ವಿನ್ಯಾಸವನ್ನು ಚಿತ್ರ ಬಿಡಿಸಿರುವುದು ಶಿವನ ಲಿಂಗ ಮತ್ತು ಆಂಜನೇಯ ಚಿತ್ರವನ್ನು ಗೋಡೆಗಳ ಮೇಲೆ ಬಿಡಿಸಿರುವಂಥದ್ದು. ಇಲ್ಲೊಂದು ಈಶ್ವರಲಿಂಗ ಮತ್ತು ಮಹಾದೇವನ ಚಿತ್ರ ಮತ್ತು ಈಚೆ ಕಡೆ ಕೆಳಗಡೆ ಜಿಂಕೆ ಚಿತ್ರ ಮತ್ತು ಹಸುವಿನ ಚಿತ್ರ ತುಂಬ ಚೆನ್ನಾಗಿ ಮುದ್ದಾಗಿ ಬಂದಿವೆ. ನಂತರ ಹುಲಿ ಚಿತ್ರವನ್ನು ಸಹ ಗೋಡೆಗಳ ಮೇಲೆ ಹೀಗೆ ಬಹು ವಿಧ ವಿಧವಾದ ಪ್ರಾಣಿಗಳ ಚಿತ್ರವನ್ನು ಬಿಡಿಸಿದ್ದಾರೆ. ಅದ ಅದಲ್ಲದೆ ಸುಸಜ್ಜಿತವಾಗಿ ತುಂಬ ಚೆನ್ನಾಗಿ ಬಣ್ಣವನ್ನು ಸುವರ್ಣ ಬಣ್ಣ, ಬಂಗಾರದ ಬಣ್ಣವನ್ನು ಮೇಲೆ ಮಂಟಪಕ್ಕೆ, ಗುಡಿ ಕಳಸಕ್ಕೆ ಎಲ್ಲ ಕಡೆ ಚೆನ್ನಾಗಿ ಬಣ್ಣ ಹಚ್ಚಿದ್ದಾರೆ. ತುಂಬ ಗುಡಿ ಸುಂದರವಾಗಿ ಕಾಣ್ತಾ ಇದೆ. ನಮ್ಮ ಫೆಬ್ರವರಿ ಇಪ್ಪತ್ತೇಳಕ್ಕೆ ರೆಡಿಯಾಗಿದೆ. ಹಾಗಾಗಿ ಎಲ್ಲ ಸ್ನೇಹಿತರು ಮತ್ತು ರೈತರಿಗೆ ಜಾತ್ರೆಗೆ ಸ್ವಾಗತವನ್ನು ಕೋರುತ್ತಾ ಇವತ್ತಿನ ವಿಡಿಯೋವನ್ನು ಮಾಡಿದ್ದೇನೆ. ಇದು ಗರ್ಭಗುಡಿ ಒಳಗಡೆ, ಆಮೇಲೆ ಒಳಗಡೆ ಬರುವಂಥ ಕಂಬಗಳನ್ನು ನೋಡ್ಬೋದು ನೀವು. ಅವುಗಳು ಕೂಡ ತುಂಬ ಚೆನ್ನಾಗಿ ಬಣ್ಣವನ್ನು ಪೇಂಟ್ ಮಾಡಿ ರೆಡಿ ಮಾಡಿದ್ದಾರೆ. ಒಳಗಡೆ ಗುಡಿ ಒಳಗಡೆ ಕೂಡ ಅಷ್ಟೇ ಸುಂದರವಾಗಿ ಬಣ್ಣವನ್ನು ಹಚ್ಚಿ ರೆಡಿ ಮಾಡಿದ್ದಾರೆ, ನೋಡ್ಬೋದು. ಈ ಕಡೆ ಕಂಬಕ್ಕೂ ಕೂಡ ಎಲ್ಲ ಕಡೆ ಹಾಗೆಯೇ ರಥೋತ್ಸವದ ಈ ಕೋಣೆ ಏನಿದೆ ಅದರ ಮುಂಭಾಗಲು ಅವುಗಳಿಗೆ ಕೂಡ ಬಣ್ಣ ಹಚ್ಚಿದ್ದಾರೆ. ಮತ್ತು ರಥಕ್ಕೂ ಕೂಡ ಬಂಗಾರದ ಮತ್ತು ಬೆಳ್ಳಿಯ ಬಣ್ಣವನ್ನು ಪೇಂಟ್ ಮಾಡಿ ರೆಡಿ ಮಾಡಿದ್ದಾರೆ. ಎಲ್ಲರಿಗೂ ಜಾತ್ರೆಗೆ ಎಲ್ಲರಿಗೂ ಸ್ವಾಗತವನ್ನು ಕೋರುತ್ತಾ ಇಲ್ಲಿವರೆಗೂ ನಮ್ಮ ವಿಡಿಯೋವನ್ನು ನೋಡಿದ್ದಕ್ಕೆ ಧನ್ಯವಾದಗಳು. ಮತ್ತು ಹಾಗೆಯೇ ನಿರಂತರವಾಗಿ ನಾವು ವಿಡಿಯೋ ಮಾಡಿ ನಿಮ್ಮ ಮುಂದೆ ಬಿತ್ತರಿಸಲು ನಮ್ಮ krishi anubhava YouTube ಚಾನಲನ್ನು ಸಬ್ಸ್ಕ್ರೈಬ್ ಮತ್ತು ಲೈಕ್ ಮಾಡುತ್ತಾ ಮತ್ತು ಕಮೆಂಟ್ ಮಾಡುತ್ತಾ ಹಾರೈಸಿ ಆಶೀರ್ವದಿಸಬೇಕು. ಜಾತ್ರೆಯ ವಿಡಿಯೋದೊಂದಿಗೆ ಮತ್ತೆ ಭೇಟಿಯಾಗೋಣ. ಧನ್ಯವಾದಗಳು.